ಎಲ್ಲರಿಗೂ VEERU Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು B C U ವಿದ್ಯಾರ್ಥಿಗಳಿಗಾಗಿ, ಬೆಂಗಳೂರು ನಗರ ವಿ ವಿ ವಿದ್ಯಾರ್ಥಿಗಳಿಗಾಗಿ, ನಾಲ್ಕನೇ ಸೆಮಿಸ್ಟರ್ B. Com ವಿದ್ಯಾರ್ಥಿಗಳಿಗಾಗಿ ಇಲ್ಲಿ ನೀರೊಳಗಿರ್ದುಂ ಬೆಮರ್ತನುರುಗ ಪತಾಕಂ ಅನ್ನುವಂತಹ ಕಾವ್ಯ ಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಕಾವ್ಯ ಭಾಗ ಎರಡರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ತರಗತಿಯಿಂದ ನಿಮ್ಗೆ ಸುಮಾರು ಹತ್ತರಿಂದ ಅನ್ನ ಹದಿನೈದು ಅಂಕದವರೆಗೆ ತುಂಬಾ ಉಪಯುಕ್ತವಾಗುತ್ತೆ ಅಂತ ಹೇಳ್ತಾ, ಹಾಗೆ ಇಲ್ಲಿ ಮೊದಲನೇ ಭಾಗ ಆಲ್ರೆಡಿ ನನ್ನ ಚಾನೆಲ್ ಅಲ್ಲಿ ಇದೆ. ಈಗ ಎರಡನೇ ಭಾಗ ಇಲ್ಲಿ ರನ್ನ ಕವಿ ಬರೆದಿರ್ತಕ್ಕಂತಹ ನೀರೊಳಗಿರ್ದುಂ ಬೆಮರ್ತನುರುಗ ಪತಾಕಂ ಈ ಒಂದು ಕಾವ್ಯ. ಆದ್ರೆ ಇದು ರನ್ನನ ಗದಾಯುದ್ಧ ಅಥವಾ ಸಾಹಸ ಭೀಮ ವಿಜಯ ಎನ್ನುವಂತಹ ಒಂದು ಮಹಾ ಕೃತಿಯಿಂದ ನಾವು ಆಯ್ಕೆ ಮಾಡ್ಕೊಂಡಿದೀವಿ ಅಥವಾ ಕಾವ್ಯದಿಂದ ಆಯ್ಕೆ ಮಾಡ್ಕೊಂಡಿದೀವಿ. ಕಾವ್ಯ ಭಾಗದಿಂದ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ನೀರೊಳಗಿರ್ದು ಬೆಮರ್ತನುರುಗ ಪತಾಕಂ. ಯಾರು ನೀರೊಳಗೆ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತು ಆ ಇಲ್ಲ ಒಂದ್ ಕಡೆ ನೀರಲ್ಲಿ ಇದ್ದು ಕೂಡ ಬೆವರ್ತಾ ಇರ್ತಕ್ಕಂತಹ ವ್ಯಕ್ತಿ ಯಾರು? ದುರ್ಯೋಧನ. ಏಕೆ ನೋಡಿ, ಭೀಮನ ಒಂದು ಸಿಂಹನಾದ ಇದೆಯಲ್ಲ, ಅವನ ಒಂದು ಧ್ವನಿ ಇದೆಯಲ್ಲ, ಅವನ ಆರ್ಭಟ ಇದೆಯಲ್ಲ, ಅದಕ್ಕೆ ಅಲ್ಲಿರ್ತಕ್ಕಂಥ ಜಲಚರಗಳು ಇವತ್ ನೋಡೋಣ. ನೀರಿನಲ್ಲಿ ಯಾರು ವಾಸ ಮಾಡ್ತಾರೆ, ಅಲ್ಲಿರ್ತಕ್ಕಂಥ ಜಲಚರಗಳು ಏನಾದೋ, ಅಥವಾ ಜಲಚರಗಳಿಗೆ ಯಾವ ರೀತಿ ಒಂದು ಎಲ್ಲೋ ಒಂದ್ ಕಡೆ ಅಲ್ಲಿರ್ತಕ್ಕಂತಹ ಬಕಪಕ್ಷಿಗಳು ಹೇಗೆ ಆ ಭೀಮನ ಒಂದು ಸಿಂಹನಾದವನ್ನ ಕೇಳಿ ಹೇಗೆ ಹಾರು ಹೋಗ್ತಾ ಇದೋ, ಅಥವಾ ಯಾವ ವಿಚಾರಗಳು ಇವತ್ತಿನ ತರಗತಿಯಲ್ಲಿ ನಡೀತವೆ ಅನ್ನೋದನ್ನ ನಾವು ಗಮನಿಸೋಣ. ಹಾಗಾದ್ರೆ ಇಲ್ಲಿ ನಾವು ಆಲ್ರೆಡಿ ಸುಮಾರು ನಾಲ್ಕು ಪದ್ಯಗಳ ಬಗ್ಗೆ, ನಾಲ್ಕು ಕಾವ್ಯಗಳ ಬಗ್ಗೆ, ಅಂದ್ರೆ ಒಂದೊಂದೇ ಪ್ಯಾರಾಗ್ರಾಫ್ ಆಲ್ರೆಡಿ ಮುಗಿಸಿದ್ದೀನಿ. ಈಗ ನಾಲ್ಕನೇ ಒಂದು ಪ್ಯಾರದಲ್ಲಿ ನೋಡಿ, ಜಲದೊಳು ಮೀನಿರ್ಪೋಲ್ ನೀಂ ಕೊಳದೊಳೆ ಮುಳುಗಿರ್ದೆ ಅಕಟಕಟ ಕೊಡ ಸೇಡಿಂ ಗೊಳದಾಯ್ದು ನಿನ್ನ ದುರ್ಯೋಧನ ಎಸರ್ಗಿದು ಲಜ್ಜಕಾರಂ ತೋರ್ದೆನೈಂ ನಿನ್ನವಳಂ ಚಿ ಸತ್ತರೆಂ ಪುಟ್ಟರೆ ಪರಮಡು ನೀಂ. ಇಲ್ಲಿ ಕೈದುಗೋಳ್ ಕೌರವೇಂದ್ರ, ಇಲ್ಲಿ ಚಳವಜ್ರಂ ಬಂದನೀತಂ ಕುರುಕುಲ ಮಂತನೋ ಭೀಕರ ಭೀಮಸೇನಂ ಅನ್ನುವಂತಹ ಒಂದು ಪದ್ಯ. ಇಲ್ಲಿ ಏನ್ ಹೇಳ್ತಾ ಇದ್ದಾನೆ ಭೀಮ ದುರ್ಯೋಧನನಿಗೆ ಹೇಳ್ತಾ ಇದ್ದಾನೆ, ದುರ್ಯೋಧನ, ಇಲ್ಲಿ ಈ ಜಲದೊಳಗೆ ಅಂದ್ರೆ ಕೊಳದಲ್ಲಿ ವೈಶಂಪಾಯನ ಸರೋವರದ ಒಂದು ಒಳಗಡೆ ಅಡಗಿ ಕುಳಿತಿರ್ತಕ್ಕಂತಹ ದುರ್ಯೋಧನನ ಕುರಿತು ಭೀಮಸೇನ ಮಾತಾಡ್ತಾ ಇದ್ದಾನೆ. ನೀನು ದುರ್ಯೋಧನ ಮೀನಿನಂತೆ ನೀನು ಸರೋವರದಲ್ಲಿ ಮುಳುಗಿ ಕುಳಿತುಕೊಂಡಿದ್ದೀಯಲ್ಲ, ಅಯ್ಯೋ ನಿನಗೆ ಎಲ್ಲ ಒಂದ್ ಕಡೆ ಇದು ನಾಚಿಕೆ ಆಗ್ಬೇಕು ನೋಡಿ, ಲಜ್ಜೆ. ಇಲ್ಲಿ ಎಲ್ಲ ಒಂದ್ ಕಡೆ ಲಜ್ಜೆ ಕಾರಂ, ನಾಚಿಕೆ ಆಗ್ಬೇಕು ನಿನಗೆ. ಅದೇನಾದ್ರೂ ಆಗ್ಲಿ, ನೀನೇನಾದ್ರೂ ಶೀತ ಬಾಧೆಗೆ ಒಳಗಾದ್ರೆ, ನಿನ್ನ ಆರೋಗ್ಯ ಹದಗೆಟ್ರೆ ದುರ್ಯೋಧನ ನಾನು ಯಾರ ಜೊತೆ ಯುದ್ಧ ಮಾಡ್ಲಪ್ಪ ಅಂತ ಭೀಮ ಕೇಳ್ತಾ ಇದ್ದಾನೆ. ಯಾರಪ್ಪ ನೀನು ಈ ಕೊಳದೊಳಗಡೆ ಅಡಗಿದ್ದೀಯಾ, ನಿನ್ಗೇನಾದ್ರೂ ಶೀತ ಬಾಧೆಗೆ ನಿನ್ನ ಅನಾರೋಗ್ಯಕ್ಕೆ ತುತ್ತಾದ್ರೆ ನಾನು ಯಾರ ಜೊತೆ ಯುದ್ಧ ಮಾಡ್ಲಿ ಅಂತಕ್ಕಂತಹ ಮಾತನ್ನ ಹೇಳ್ತಾ ದುರ್ಯೋಧನನ ಹೆಸರಿಗಿದು ನಾಚಿಕೆಗೇಡುತನ, ನಿನ್ನ ಹೆಸರಿಗಿದು ಇದು ಸರಿ ಬರೋದಿಲ್ಲ, ನಿನ್ನ ಯೋಗ್ಯತೆಯನ್ನ ತೋರಿಸಿಬಿಟ್ಟೆ. ಛೆ, ಸತ್ತರೇನು ಮರಳಿ ಹುಟ್ಟುವುದಿಲ್ಲವೇ? ಏನು ಕ್ಷುಲ್ಲಕ ಇಲ್ಲಿ ಜೀವನ ಜೀವನ ಅನ್ನೋದು ನಶ್ವರ, ಅದಕ್ಕೆ ಸತ್ತರೆ ಮರಳಿ ಹುಟ್ಟುವುದಿಲ್ಲವೇ? ಹೊರಗೆ ಬಾ, ಆಯುಧವನ್ನ ಹಿಡಿ ಅಂತ ಹೇಳ್ತಾ ಇದ್ದಾನೆ ಭೀಮಸೇನ. ವೈಶಂಪಾಯನ ಸರೋವರದ ದಡದಲ್ಲಿ ನಿಂತು ಅಥವಾ ತಟದಲ್ಲಿ ನಿಂತು ಮಾತನಾಡ್ತಾ ಇದ್ದಾನೆ, ಬಾ ಹೊರಗೆ ಬಾ ಅಂತಕ್ಕಂಥದ್ದು. ಆಯುಧವನ್ನ ಹಿಡಿ. ಹಾಗನೇ ಕೌರವ ಪರ್ವತಕ್ಕೆ ವಜ್ರ ಆಯುಧವೆನಿಸಿದಂತಹ ಕುರುವಂಶವನ್ನ ನಿರ್ವಂಶ ಮಾಡುವಂತಹ ಭಯಾನಕ ಭೀಮ ಬಂದಿದ್ದೇನೆ, ಬಾ ನಿಮ್ಮ ಕುರುವಂಶವನ್ನ ನಿರ್ವಂಶ ಮಾಡ್ತೀನಿ ನಾನು, ನಾನು ಭಯಾನಕವಾದಂತಹ ಭೀಮಸೇನ ಬಂದಿದ್ದೇನೆ ಅಂತ ತಾನು ಬಂದಿರತಕ್ಕಂತಹ ವಿಚಾರವನ್ನ ತನ್ನ ಸಿಂಹನಾದದ ಮೂಲಕ ತಿಳಿಸ್ತಾ ಇದ್ದಾನೆ. ಯಾರಿಗೆ? ವೈಶಂಪಾಯನ ಸರೋವರದಲ್ಲಿ ಅಡಗಿರ್ತಕ್ಕಂತಹ ದುರ್ಯೋಧನನಿಗೆ. ಮತ್ತೆ ಆ ಭೀಮ ತನ್ನ ಮೊದಲಿಕೆಯ ಮಾತುಗಳಿಂದ ಎಲ್ಲೋ ಒಂದ್ ಕಡೆ ಅವನನ್ನು ನಿಂದಿಸ್ತಾನೆ ಇದ್ದಾನೆ ಅಂತಕ್ಕಂಥದ್ದು. ಹಾಗೇನೆ ಐದನೇ ಪದ್ಯದಲ್ಲಿ ನೀವು ಗಮನಿಸ್ಬೋದು, ಹರಿಸಂಧಾನಕ್ಕೆ ಒಂದದಂ ಅಡಗಿಸಿದ ಅಹಂಕಾರ ಮೆಲ್ಲಿತು ಹೋಯ್ತೋ, ಕೃಷ್ಣಂ ಭರಕೇಶ ಕೃಷ್ಟಿಯಂ ಮಾಡಿಸಿದ ಮದಮ ಎಲ್ಲಿ ಎಲ್ಲಿ ಹೋಯ್ತೋ, ಕೌಂತೆಯರಂ ಮಚ್ಚರದಿಂ ಕಾಂತಾರದೋಳ್ ತಿರ್ರನೆ ತಿರುಪಿದ ಇಲ್ಲಿ ಸೋರ್ಕಿ ಸೋರ್ಕಿಗಳನ್ ಏನಾದವೆಂದು ಕುರುವಂಶಾಧೀಶನಂ ಮುದಲಿಸಿದನ್ ಅಟದಂ ಭೀಮನ್ ಉದ್ದಾಮ ಭೀಮನ್. ಏನ್ ಮಾಡ್ತಾ ಇದ್ದಾನೆ ಈ ಒಂದು ಪದ್ಯದಲ್ಲಿ ಗಮನಿಸೋದಾದ್ರೆ, ಇಲ್ಲಿ ಎಲ್ಲ ಒಂದ್ ಕಡೆ ಸಂಧಾನ, ಯಾಕೆ ಯಾವ ಯುದ್ಧನೂ ಬೇಡ, ಇಲ್ಲಿ ಸಂಧಾನವನ್ನ ಮಾಡ್ಕೊಳ್ಳೋಣ ಅಂತಕ್ಕಂತಹ ಸಂದರ್ಭದಲ್ಲಿ ಯಾವ ರೀತಿ ದುರ್ಯೋಧನ ತನ್ನ ಛಲ ಆಗಿರ್ಬೋದು ಅಥವಾ ತನ್ನ ಹಠದ ಸ್ವಭಾವದಿಂದ ಹೇಗೆ ಅವನು ಶ್ರೀಕೃಷ್ಣ ಸಂಧಿ ಮಾಡಲು ಅಥವಾ ಎಲ್ಲೋ ಒಂದ್ ಕಡೆ ಸಂಧಾನಕ್ಕೆ ಬಂದಂತಹ ಸಂದರ್ಭದಲ್ಲಿ ಆ ಇಲ್ಲಿ ಪಾಂಡವರ ಪರಮಾತ್ಮನಾಗಿರ್ತಕ್ಕಂತಹ ಶ್ರೀಕೃಷ್ಣನನ್ನ ತನ್ನ ಅಹಂಕಾರದಿಂದ ಹೀಯಾಳಿಸಿದ, ಇಲ್ಲಿ ಅಹಂಕಾರದಿಂದ ಹೀಯಾಳಿಸಿದಂತಹ ಈ ಪರಿ ಸಂದರ್ಭವನ್ನ ಇಲ್ಲಿ ಹೇಳ್ತಾ ಇದ್ದಾನೆ. ಎಲ್ಲೋಯ್ತಪ್ಪ ನಿನ್ನ ಅಹಂಕಾರ, ಈಗ ನೋಡಿದರೆ ಈ ಕೊಳದಲ್ಲಿ ಅಡಗಿ ಕುಳಿತಿರುವೆಯಲ್ಲ ಹೇಡಿಯ ಹಾಗೆ ಅಂತ ಭೀಮಸೇನ ಗರ್ಜನೆ ಮಾಡ್ತಾ ಇದ್ದಾನೆ. ಹಾಗೇನೆ ದುರ್ಯೋಧನ ಮಾಡಿರ್ತಕ್ಕಂತಹ ಇಲ್ಲಿ ಇಲ್ಲಿ ಪಾಂಡವರಿಗೆ ಯಾವ ರೀತಿ ಎಲ್ಲ ಒಂದ್ ಕಡೆ ಅವನ್ ಏನ್ ಮಾಡ್ತಾ ಇರ್ತಾನೆ, ಅವನ್ ಮಾಡಿರ್ತಕ್ಕಂತಹ ದುಃಖದ ಸನ್ನಿವೇಶಗಳನ್ನ ಅಥವಾ ಪಾಂಡವರಿಗೆ ಮಾಡಿರ್ತಕ್ಕಂತಹ ಅವಮಾನವನ್ನ ಎಲ್ಲವನ್ನು ಕೂಡ ಅವನು ಈಗ ಎಲ್ಲ ಒಂದ್ ಕಡೆ ಪರಿವರ್ತನೆ ಆಗೋ ರೀತಿಯಲ್ಲಿ ಮಾಡ್ತಾ ಇದ್ದಾನೆ. ಏನೆಲ್ಲ ಅನ್ಯಾಯವನ್ನ ಮಾಡಿದ್ದಾನೆ ಪಾಂಡವರಿಗೆ ದುರ್ಯೋಧನ ಅನ್ನೋದನ್ನ ಹೇಳ್ತಾ ಇದ್ದಾನೆ. ನೋಡಿ, ದ್ರೌಪದಿಯ ವಸ್ ವಸ್ತ್ರವನ್ನ ಮುಡಿಯನ್ನ ಹಿಡಿದೆಳೆದ ಸೊಕ್ಕು ಏನಾಯಿತು? ನಡಿ, ರಾಜಸಭೆಯಲ್ಲಿ ದ್ರೌಪದಿಯನ್ನ ತನ್ನ ತಮ್ಮನಂದ ಇಲ್ಲಿ ಭರ ಕರ ಕರೆಸಿ ಅವಳನ್ನ ಎಲ್ಲ ಒಂದ್ ಕಡೆ ದುಶ್ಯಾಸನನಿಂದ ಇಲ್ಲಿ ವಸ್ತ್ರವನ್ನ ಮುಡಿಯನ್ನ ಹಿಡಿದೆಳೆಸಿದಂತಹ ದರ್ಪ, ನಿನ್ನ ಗರ್ವ, ನಿನ್ನ ಅಹಂಕಾರ ಎಲ್ಲೋಯ್ತು ಅಂತಕ್ಕಂಥದ್ದು. ಹಾಗೇನೆ ಕುಂತಿ ಪುತ್ರರನ್ನ ಕಾಡಿನಲ್ಲಿ ನಿಲ್ಲದಂತೆ, ಕಾಡಿನಲ್ಲಿ ಎಲ್ಲ ಒಂದ್ ಕಡೆ ನಿಂತಲ್ಲಿ ನಿಲ್ಲದ ಹಾಗೆ ಅಲೆದಾಡಿಸಿದ ಅಲೆದಾಡಿಸಿದಂತಹ ಒಂದು ಅಹಂಕಾರ ಈಗ ಎಲ್ಲೋಯ್ತು. ಯಾಕೆಂದ್ರೆ ಅವರು ಅರಣ್ಯವಾಸ, ಇಲ್ಲಿ ಅಜ್ಞಾತವಾಸ, ಇಲ್ಲಿ ಹನ್ನೆರಡು ವರ್ಷ ವನವಾಸದ ಸಂದರ್ಭದಲ್ಲಿ ಹೇಗೆಲ್ಲ ಅವನು ತೊಂದರೆಯನ್ನ ಕೊಟ್ಟಿರ್ತಾನೆ, ಹೇಗೆ ಅವಮಾನವನ್ನ ಮಾಡಿರ್ತಾನೆ, ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ದಾನೆ ಭೀಮಸೇನ. ಎಲ್ಲೋಯ್ತಪ್ಪ ನಿನ್ನ ಅಹಂಕಾರ ಎಂದು ಭೀಮ ಕುರುರಾಜನನ್ನ, ಅಂದ್ರೆ ಕುರುರಾಜನ ಮರ್ಮಕ್ಕೆ ಮುಟ್ಟುವಂತಹ ಚುಚ್ಚು ಮಾತುಗಳನ್ನ ಇಲ್ಲಿ ಹಾಡ್ತಾ ಇದ್ದಾನೆ ಭೀಮಸೇನ ಅಂತಕ್ಕಂಥದ್ದು. ಹಾಗೇನೆ ಇನ್ನೊಂದ್ ಕಡೆ ಭೀಮ ಹೇಳ್ತಾ ಇದ್ದಾನೆ, ಎನಿತು ಪಕ್ಕಿರ್ದ ಪೈ ನೀ ಪರಮಡು ಕೊಳದಿಂದಂ ದ್ರೌಪದಿಯ ದ್ರೋಹ. ಇಲ್ಲಿ ದುಶ್ಯಾಸನನ ದುಷ್ಟ ಜ್ಯೇಷ್ಠ ಭೀಷ್ಮ ಪ್ರಮುಖ ನಿಖಿಲ ಬಂದು ಅಕ್ಷೋತ್ಪಾತ ದುಃಖ ಧ್ವನಿ ವಾರಿಚ್ಚಿನ್ನ ಧೈರ್ಯ ದ್ರುಮಂ ಯಮಸುತಂ ನಿಷ್ಕರ್ಣ ದ್ವೇಷಿ ಭೀಮ ಧ್ವನಿಯಂ ಕೇಳ್ದಿನ್ ಇರ್ದೈ ಕುರುಕುಲ ವಿಜಯೋತ್ಪನ ವಿಜಯೋನುತ್ಪಾತ ಕೇತು ಅನ್ನೋ ರೀತಿಯಲ್ಲಿ ಈ ಒಂದು ವಚನದಲ್ಲಿ ಗಮನಿಸೋದಾದ್ರೆ ಮತ್ತೆ ಭೀಮ ಹೇಳ್ತಾ ಇದ್ದಾನೆ, ದುರ್ಯೋಧನ, ಎಷ್ಟು ಹೊತ್ತು ಅಂತ ನೀನು ನೀರಲ್ಲಿ ಅಡಗಿ ಕುಳಿತುಕೊಂಡಿರುವೆ? ಎಷ್ಟು ಹೊತ್ತು ಅಂತ ಕುತ್ಕೊಳ್ತೀಯಪ್ಪ ನೀನು ನೀರಲ್ಲಿ? ದ್ರೌಪದಿಗೆ ದ್ರೋಹವನ್ನ ಬಗೆದ ನೀಚ, ಹಾಗೇನೆ ದುಶ್ಯಾಸನನ ದುಷ್ಟ ಅಣ್ಣ ನೀನು ಅಂತಕ್ಕಂಥದ್ದು. ದ್ರೌಪದಿಗೆ ಇಲ್ಲಿ ಎಲ್ಲೋ ಒಂದ್ ಕಡೆ ಆ ದ್ರೋಹವನ್ನ ಬಗ್ದೆ, ಅವಳನ್ನ ಅವಮಾನವನ್ನ ಮಾಡದೆ ಅವಳಿಗೆ, ಅಂತಹ ನೀಚ ನೀನು. ಇನ್ನೊಂದ್ ಕಡೆ ದುಶ್ಯಾಸನನ ದುಷ್ಟ ಅಣ್ಣ ಅಂತಕ್ಕಂಥದ್ದನ್ನ ಬೈತಾ, ಹಾಗೇನೆ ಭೀಷ್ಮಾದಿ ಸಮಸ್ತ ಬಂಧುಗಳ ಮರಣಕ್ಕೆ ನೀನು ಎಲ್ಲೋ ಒಂದ್ ಕಡೆ ಶೋಕಕರ್ತನಾಗಿ ಧೈರ್ಯಗುಂದಿದವನೇ ನೀನು. ನೋಡಿ, ಮಹಾನ್ ಗುರುಗಳೆಲ್ಲರೂ ಕೂಡ ನಿನಗಾಗಿ ಪ್ರಾಣವನ್ನ ತೆತ್ತಿದ್ದಾರೆ. ನೀನ್ ನೋಡಿದ್ರೆ ನಿನ್ನ ಜೀವವನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಈ ಕೊಳದಲ್ಲಿ ಅಡಗಿ ಕುಳಿತಿದ್ದೀಯಲ್ಲ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ಧರ್ಮರಾಜನು ನಿಷ್ಕರುಣವಾಗಿ ದ್ವೇಷಿಸುವವನೇ ಕುರುವಂಶಕ್ಕೆ ಪ್ರಳಯವನ್ನ ಕೈಲಿ ಇಲ್ಲಿ ತಂದೊಡ್ಡಿದಂತಹ ದುಷ್ಟ ಇಲ್ಲ ಒಂದ್ ಕಡೆ ಕೇತುಗ್ರಹ ನೀನು ಅಂತಕ್ಕಂಥದ್ದು. ಯಾಕೆಂದ್ರೆ ಧರ್ಮರಾಯ ಯಾವಾಗಲೂ ಕೂಡ ಧರ್ಮದ ಬಗ್ಗೆನೇ ಅವನು ಆಲೋಚನೆಯನ್ನ ಮಾಡ್ತಾ ಇದ್ದ. ಆದ್ರೆ ಈಗ ನೀನು ಕುರುವಂಶಕ್ಕೆ ಪ್ರಳಯದ ಒಂದು ಪ್ರಳಯವನ್ನ ತಂದೊಡ್ಡಿದ್ದೀಯಾ. ಇಡೀ ಕುರುವಂಶವನ್ನ ನಿರ್ವ ಕುರುವಂಶ ನಿರ್ವಂಶವಾಗಿದ್ದೆ ನಿನ್ನೆ ಆವಾಗ್ತಾ ಇರದೆ ನಿನ್ನಿಂದ ಅನ್ನೋ ರೀತಿಯಲ್ಲಿ ಭೀಮ ಹೇಳ್ತಾ ಇರ್ತಕ್ಕಂಥದ್ದು. ಒಂದ್ ರೀತಿಯಲ್ಲಿ ದುಷ್ಟ ಕೇತುಗ್ರಹ ನೀನು ಅಂತಕ್ಕಂಥದ್ದು. ಹಾಗೇನೆ ನನ್ನ ಧ್ವನಿಯನ್ನ ಕೇಳಿಯೂ ಕೂಡ, ನೋಡಿ, ನನ್ನ ಧ್ವನಿಯನ್ನ ಕೇಳಿಯೂ ಕೂಡ ನೀನು ಸುಮ್ಮನಿರುವೆಯಾ ಎಂದು ಹೇಳ್ತಾನೆ. ನನಗೆ ಯಾಕೋ ಒಂದ್ ರೀತಿ ಅನುಮಾನ, ನನ್ನ ಧ್ವನಿಯನ್ನ ಕೇಳೂ ಕೂಡ ನೀನು ಸುಮ್ಮನಿದೆಯಲ್ಲಪ್ಪ ಇನ್ನು ಈ ಕೊಳದಲ್ಲಿ ಅಂತ ಹೇಳ್ತಾ ಭೀಮನು ಇಲ್ಲಿ ದುರ್ಯೋಧನನನ್ನ ತನ್ನ ಚುಚ್ಚು ಮಾತುಗಳಿಂದ ನಿಂದಿಸುತ್ತಾ ಹೇಗಾದ್ರೂ ಮಾಡಿ ಅವನನ್ನ ಕೊಳದಿಂದ ಹೊರಕ್ಕೆ ಕರೆಸಬೇಕು, ಅವನ ಜೊತೆ ಯುದ್ಧವನ್ನ ಮಾಡಬೇಕು, ನಾನು ಯುದ್ಧವನ್ನ ಗೆಲ್ಬೇಕು ಅಂತಕ್ಕಂತಹ ಒಂದು ಹಠಕ್ಕೆ ಬಿದ್ದಿದ್ದಾನೆ ಇಲ್ಲಿ ಭೀಮಸೇನ ಅಂತಕ್ಕಂತಹ ವಿಚಾರವನ್ನ ನಾವು ಗಮನಿಸ್ಬೋದು. ಹಾಗಾಗಿ ಇಲ್ಲಿಗೆ ಈ ಭಾಗ ಎರಡರ ಬಗ್ಗೆ ವಿಚಾರವನ್ನ ತಿಳ್ಕೊಂಡಿದ್ದೀವಿ. ಇನ್ನ ಮಿಕ್ಕಿರ್ತಕ್ಕಂತಹ ಅಥವಾ ಇನ್ನ ಉಳಿದಂತಹ ವಿಚಾರಗಳನ್ನ ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ನಾನು ಸುದೀರ್ಘವಾಗಿ ತಿಳಿಸ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ತರಗತಿಯನ್ನ ನಿಲ್ಲಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗ್ಲಿ.